ನೀವು ಪಾಲ್ವದ ನಕ್ಷೆಯಲ್ಲಿ ದಕ್ಷಿಣ ಭಾಗ ದಕ್ಷಿಣ ಇಲ್ಲಿ ಇವತ್ತಿನ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಬಳಿ ತುಂಗಭದ್ರಾ ನದಿಯ ಹಂಪಿ ಇದೆ ಇದು ಒಮ್ಮೆ ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಇತಿಹಾಸ ಧರ್ಮ ಧೈರ್ಯ ಎಲ್ಲವೂ ಇಲ್ಲಿ ಬದುಕುಳಿದು ಕುಳಿದಿದ್ದು ಇವತ್ತು ನೀವು ನೋಡುತ್ತಿರುವ ಜೀವಂತನೆ ಹಂಪಿಗೆ ಹಂಪಾಕ್ಷೇತ್ರ ಪಂಪಾಕ್ಷೇ ಕ್ಷೇತ್ರ ಭಾಸ್ಕರ ಕ್ಷೇತ್ರ ವಾರು ಹೆಸರು ಈ ನಾಡಿಗೆ ಈ ನಾಡಿಗೆ ಇರುವ ಕಥೆಗಳು ರಾಮಾಯಣ ಕಾಲ ಇಲ್ಲಿನ ಇತಿಹಾಸ ನೂರಾರು ವೈಭವ ವೈಭವಿದ್ದು ಸಾವಿರದ ಮುನ್ನೂರ ಮೂವತ್ತಾರರ ಇಸ್ವಿ ಎಲ್ ರೈ ಆ ಶತಮಾನ ಹರಿಹರ ಮತ್ತು ಹರಿಹರ ಹುಕ್ಕರ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಆ ನಂತರ ಇನ್ನೂರು ವರ್ಷಗಳ ಕಾಲ ನಾಲ್ಕು ರಾಜವಂಶಸ್ಥರಿಂದ ಆಳಲ್ಪಟ್ಟಿ ಆಳಲ್ಪಟ್ಟಿ ವಿಜಯನಗರ ಶ್ರೇಷ್ಠರ ತಲುಪಿ ಶ್ರೀ ಕೃಷ್ಣ ದೇವರಾಯರ ಅವರ ಕಾಲದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಉನ್ನತಿಗೆ ತಲುಪಿನ ಅವತ್ತು ಅವತ್ತು ಈ ನಾಡು ಈ ದಕ್ಷಿಣ ಭಾರತ ದಕ್ಷಿಣ ಭಾರತವಲ್ಲ ಮಾತ್ರವಲ್ಲ ಇಡೀ ದಿನದ ಮನೆ ನೀವು ಈಗ ನೋಡ್ತೀವಿ ಮುರಿದು ಬಿದ್ದ ಗೋಪುರಗಳು ಗೋಪುರ ಬಿರುಕು ಬಿಟ್ಟ ಶಿಲಾ ಮಂಟಪ ಮಂಟಪ ಧೂಳಿನಲ್ಲಿ ಮುಚ್ಚಿ ಹೋದ ಪವಿತ್ರ ಪಟ್ಟಣದ ನಾನು ರಾಮದಾಸ ಶ್ರೀ ಕೃಷ್ಣ ದೇವರಾಯ ಆಡಳಿತದಲ್ಲಿ ಸದಸ್ಯನಾಗಿ ನಮ್ಮ ಕಾಲಘಟ್ಟದಲ್ಲಿ ಇದನ್ನು ನೋಡುವ ಕುತೂಹಲವಿದೆಯೇ ಬನ್ನಿ ಹಾಕಿ ನಮ್ಮ ಕೃಷ್ಣ ದೇವರಾಯರ ರಾಜ್ಯ ರಾಜ್ಯ ನೋಡಿ ಇದೇ ನೋಡಿ ದೇವಾಲಯ ದೇವಾಲಯ ಕಲ್ಲುಗಳು ಹಾಡುತ್ತವೆ ತಂಬಗಳು ಇಲ್ಲಿ ದೇವರ ಕಲ್ಪನೆ ಸತ್ಯವಾಗಿರೋ ಹಾಗೆ ಅನುಭವವಾಗುವ ಶಿಥಿಲವಾದ ನನ್ನ ಕಾಲಘಟ್ಟದಲ್ಲಿ ಕಲ್ಲಿನ ರಥ ಹೇಗಿತ್ತು ಎಂಬುದನ್ನು ನೋಡಿ ಇದು ಒಂದೇ ಕಲ್ಲಿನಿಂದ ಕೆತ್ತಲ್ಪಟ್ಟ ಶಿಲ್ಪ ಇದು ಚಲಿಸೋದಿಲ್ಲ ಚಲಿಸೋದಿಲ್ಲ ಆದ್ರೂ ವಿಜಯನಗರದ ಗುರುತಾಗಿ ಉಳಿದಿತ್ತು

ವಿದೇಶಿ ದೂತರು ಕೂಡ ಬಂದು ಕೂಡ ಈ ನಾಡಿನ ವೈಭವ ನೋಡಿ ಬೆರಗಾಗಿದ್ದರು ನೀವು ಈಗ ನೋಡುತ್ತೀ ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠತೆ ತೋರಿಸುವ ಮುಖ್ಯ ಸ್ಥಳ ಅಂದರೆ ಇದೇ ಮಹಾನವ ದೀಪ ಪ್ರತಿ ದಸರಾ ಹಬ್ಬದ ಸಮಯದಲ್ಲಿ ಇಲ್ಲಿ ದೊಡ್ಡ ಉತ್ಸವ ನಡೆಯುವ ಉತ್ಸವ ನಡೆಯುತ್ತೆ ಸಾಮ್ರಾಜ್ಯ ಸಾಮ್ರಾಜ್ಯದ ಇಲ್ಲಿ ಹಿರಣ ಪ್ರದರ್ಶಿಸಲಾಗುತ್ತಿತ್ತು ನಾನು ಆ ಧನ್ಯ ಕ್ಷಣದಲ್ಲಿ ರಾಜರಾಯ ಈ ದಿವ್ಯ ಉತ್ಸವ ನೇರವಾಗಿ ಈ ಒಂದು ದೊಡ್ಡ ನಗರದಲ್ಲಿ ಆಹಾರವನ್ನು ನೋಡಿ ಧಾನ್ಯ ಗೋದಾಮುಗಳು ಇವು ಕಲ್ಲಿನಿಂದ ಕಟ್ಟಲ್ಪಟ್ಟಿತ್ತು ಮಳೆ ಬಂದ್ರು ಏನು ಅಂದಿನಿಂದಲೇ ನಾವು ಆಹಾರವನ್ನು ಎಷ್ಟು ಜಾಣ್ಮೆಯಿಂದ ಸಂಗ್ರಹಿಸುತ್ತಿದ್ದು ನೋಡಿದ್ವೋ ಇವತ್ತಿನ ಲಕ್ಷ್ಮೀ ನರಸಿಂಹ ದೇವಸ್ಥಾನವನ್ನು ನೀವು ಇರ್ಲೇಬೇಕು ಹೌದಲ್ವಾ ಹೌದಾದ್ರೆ ಹೌದಾ ಅದು ಶಿಥಿಲವಾದ ಶಿಥಿಲ ಆದರೆ ನನ್ನ ಕಾಲದಲ್ಲಿ ನೋಡಿ ಅಲ್ಲೂರೋ ವಿಗ್ರಹ ಎಷ್ಟು ಅಲಂಕೃತವಾಗಿದೆ ಎಷ್ಟು ಪ್ರತಿ ದಿನವೂ ಪೂಜೆ ನಡೆಯುತ್ತಿತ್ತು ಯುದ್ಧದ ಸಮಯದ ಸಮಯ ಮನಸ್ಸು ಮಲದಲ್ಲಿದ್ದ ಈ ಮೂರ್ತಿಯ ಎದುರು ಬಗ್ಗೆ ಧ್ಯಾನ ಮಾಡುತ್ತಿತ್ತು ಪ್ರತಿ ಬಾರಿ ಬಾರಿ ಈ ಮೂರ್ತಿಯನ್ನು ನನ್ನ ಒಳಗಿನ ಒಳಗಿನ ಶೈಲಿಯ ಹೊಸ ಉತ್ಸಾಹ ಎತ್ತು ಬರುವಂತಾಗುತ್ತಿತ್ತು ಹೇಗೆ ವಿಜಯನಗರ ವಿಜಯನಗರ ಐಶ್ವರ್ಯವಂತ ಅದ್ಭುತ ಪ್ರಯಾಣ ಪ್ರಯಾಣ ನಿಮ್ಮ ಮನಸ್ಸು ಹೋಗಿರ್ಬೇಕಲ್ಲು ಜೀವಿಸಿದ ವಿಜಯನಗರ ವಿಜಯನಗರ ನಿಮಗೆ ತೋರಿಸಿ ನಿಮಗೆ ತೋರಿಸಿದ್ದೆ ಧನ್ಯವಾದ ಹೇಳು ಧನ್ಯವಾದ ಹೇಳು ಬರುತ್ತೆ ಬರುತ್ತೆ